ಬಹಳ ಜನ ಇದ್ದಾರೆ ಮತ್ತೆ ರೋಹಿತ್ ಕಾಮಿಷನ್ ಇವರೆಲ್ಲ ಎಕ್ಸ್ಟ್ರಾ ಓವರ್ ಆಗ್ತಾ ಇದ್ದಾರೆ ಫಾರಿನ್ ನ್ಯಾಷನಲ್ಸ್ ಅವ್ರ ಬಗ್ಗೆ ಸರ್ವೇಲೆನ್ಸ್ ಮಾಡಬೇಕಂತ ಹೋಮ್ ಮಿನಿಸ್ಟ್ರಿಯಿಂದ ಡೈರೆಕ್ಷನ್ ಬಂದಿದೆ ಸರ್ ಸದನ್ ಸ್ಟೇಟ್ಸ್ ಅಲ್ಲೂ ಮಾಡಬೇಕು ಸಿ ಉಗ್ರರು ಎಲ್ಲೇ ಇರಲಿ ಯಾವ ಸ್ಟೇಟ್ನಲ್ಲೇ ಇರಲಿ ಅವರನ್ನು ಮಟ್ಟ ಹಾಕ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಉಗ್ರರು ಅವರ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡಬಹುದು ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ಬಹಳ ಖಂಡನೀಯವಾದಂಥ ಘಟನೆ ಅದು ಅಮಾನುಷವಾದಂಥ ಘಟನೆ ಹೇಯ ಕೃತ್ಯ ಅದನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ ಇದೇ ಜಾಗದಲ್ಲಿ ಇಲ್ಲಿ ಈ ಜಿಲ್ಲೆಯಲ್ಲೇ ಪುಲ್ವಾಮಾ ಇನ್ಸಿಡೆಂಟ್ ನಡೆದಿತ್ತು ಅದರಿಂದ ಎಚ್ಚರಿಕೆಯಿಂದ ಇರಬೇಕಾಗಿತ್ತು ಕೇಂದ್ರ ಸರ್ಕಾರ ಸ್ವಲ್ಪ ಕೂಡ ರಿಲ್ಯಾಕ್ಸ್ ಆಗಬಾರ್ದಾಗಿತ್ತು ಬಹುಶಃ ನನಗೆ ಅನಿಸುತ್ತೆ ಇಲ್ಲಿ ಇಂಟಿಲಿಜೆನ್ಸು ವೈಫಲ್ಯ ಇದೆ ಅಂತ ಅನಿಸುತ್ತೆ ಏನೇ ಆಗಲಿ ಈಗ ನಾವು ಇನ್ಸಿಡೆಂಟ್ ಆದಮೇಲೆ ತಗೊಳ್ತಕ್ಕಂಥ ಕ್ರಮಗಳು ಬೇರೆ ಇನ್ಸಿಡೆಂಟ್ ಆಗೋದಕ್ಕಿಂತ ಮುಂಚಿತವಾಗಿ ತಗೊಳ್ತಕ್ಕಂಥ ಕ್ರಮಗಳು ಅದನ್ನು ಕೇಂದ್ರ ಸರ್ಕಾರ ಮಾಡಲಿಲ್ಲ ಸೊ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸತ್ತರು ಭಾರತೀಯ ಸೈನಿಕರು ಸತ್ತಿದ್ದರು ಈಗ ಇಪ್ಪತ್ತಾರು ಜನ ನಮ್ಮ ದೇಶದ ಜನ ನಾಗರಿಕರು ಸತ್ತಿದ್ದಾರೆ ಸೊ ಇದು ತಪ್ಪಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕಾಗಿದೆ ಆದರೆ ಮತ್ತೆ ನಾನು ಏನು ಹೇಳ್ತೀನಿ ಅಂದರೆ ಇನ್ನೊಂದು ಸಾರಿ ಮರುಕಳ ರೀತಿ ನೋಡ್ಕೋಬೇಕು ಉಗ್ರರು ಎಲ್ಲೇ ಇರಲಿ ಯಾವುದೇ ಧರ್ಮಕ್ಕೆ ಸೇರಿರಲಿ ಯಾವುದೇ ಜಾತಿಗೆ ಸೇರಿರಲಿ ಅವರೆಲ್ಲೂ ಕೂಡ ಮಟ್ಟ ಹಾಕಿ ನಾಶ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಅದಕ್ಕೆ ಬೇಕಾದಂಥ ಎಲ್ಲ ಸಹಕಾರವನ್ನು ಬೆಂಬಲವನ್ನು ನಾವು ಕೊಡ್ತೇವೆ ನಮ್ಮ ಪಕ್ಷ ಕೊಡ್ತದೆ ನಮ್ಮ ಸರ್ಕಾರ ಕೊಡ್ತದೆ ಹತ್ತು ಲಕ್ಷ ಕೊಡ್ತಾ ಇದ್ದೀನಿ ಮೂರು ಜನಕ್ಕೆ ಈಗ ಆಂಧ್ರದಲ್ಲಿ ತಮಿಳುನಾಡಿನಲ್ಲೂ ಆಂಧ್ರದಲ್ಲೂ ಇದ್ದಾರಲ್ಲ ಅವರು ಇಲ್ಲಿ ಬಂದಿಲ್ಲ ಡೆಡ್ ಬಾಡಿ ಬಟ್ ಇಲ್ಲೇ ಸೆಟ್ಲ್ ಆಗಿದ್ದಾರೆ ಇಲ್ಲೇ ಕೆಲಸದಲ್ಲಿರೋದು ಸೊ ಅವ್ರಿಗೊಬ್ಬರಿಗೆ ಭರತ್ ಭೂಷಣ್ಗೆ ಮತ್ತು ಮಂಜುನಾಥ್ ಮೂರು ಜನಕ್ಕೂ ಹತ್ತು ಹತ್ತು ಲಕ್ಷ ರೂಪಾಯಿ ಕೊಡ್ತಾ ಇದೀನಿ ಆಮೇಲೆ ಪೊಲೀಸು

ಕ್ಯಾಬಿನೆಟ್ ಆದ್ಮೇಲೆ ನೋಡಯ್ಯ ಮೇಕೆದಾಟು ನಾವಲ್ಲಪ್ಪ ನಾವು ಮಾಡಕ್ಕೆ ತಯಾರಾಗಿದ್ದೀವಿ ಮೇಕೆದಾಟಿಗೆ ಕೇಂದ್ರ ಸರ್ಕಾರ ಒಪ್ಕೋಬೇಕು ಅದು ಒಪ್ಕೊಂಡ್ರೆ ಮಾಡ್ತೀವಿ ನಾವು ನಾಳೆ ಇವತ್ತು ಒಪ್ಕೊಂಡ್ರೆ ನಾಳೆನೇ ಮಾಡ್ತೀವಿ ಏನು ನಾಲ್ಕು ಸಾರಿ ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀನಿ ಅಮಿತ್ ಶಾ ಭೇಟಿ ಮಾಡಿದ್ದೀನಿ ಆದರೂ ಕೂಡ ಏನೂ ಆಗಿಲ್ಲ ಅಷ್ಟೇ ಅಲ್ಲ ಅನೇಕ ಸಾರಿ ಈಗ ಕೇಂದ್ರ ಸರ್ಕಾರದವರು ನಮಗೆ ಕೊಡಬೇಕಾಗಿರ್ತಕ್ಕಂಥ ಹಣವೇ ಕೊಡೋಲ್ಲ ಅವರು ಒಪ್ ಅನೌನ್ಸ್ ಮಾಡಿದ್ದು ಘೋಷಣೆ ಮಾಡಿದ್ದು ಹಣನೇ ಕೊಡಲ್ಲ ನಮಗೆ ಈಗ ಅಪ್ಪರ್ ಭದ್ರಾಕ್ಕೆ ಐವತ್ತು ಐದು ಸಾವಿರದ ಮುನ್ನೂರು ಕೋಟಿ ಘೋಷಣೆ ಮಾಡಿದರು ಯಾವಾಗ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇವತ್ನವರೆಗೂ ಒಂದು ರೂಪಾಯಿ ಕೊಡಲಿಲ್ಲ ಘೋಷಣೆ ಮಾಡಿದರು ಬೊಮ್ಮೆ ಚೀಫ್ ಮಿನಿಸ್ಟರ್ ಇರುವಾಗ ನಿರ್ಮಲಾ ಸೀತಾರಾಮನ್ನೇ ಫೈನಾನ್ಸ್ ಮಿನಿಸ್ಟರ್ ಆಗಿ ಬಜೆಟ್ ಆ ಎಮ್ಮನ ಬಜೆಟ್ನಲ್ಲಿ ಫಂಡ್ಸ್ ಹೇಳಿದ್ದರು ಇಟ್ ಲುಕ್ಸ್ ಲೈಕ್ ದಟ್ ಏನೇನು ಬಜೆಟ್ನಲ್ಲಿ ಹೇಳಿದ್ದೀವಿ ಇಲ್ಲಿ ಏನೇನು ಇಂಪಾರ್ಟೆಂಟ್ ಕೆಲಸಗಳಿದಾವೆ ಅವಕ್ಕೆಲ್ಲ ಅಟೆಂಡ್ ಮಾಡ್ತಾ ಇದ್ದೀವಿ that's what he